ಚಲೋ ದಿಲ್ಲಿ, ದಿಲ್ಲಿಗೆ ಹೋಗೋಣ ಬನ್ನಿ ಕೇಳೋಣ. ಏನನ್ನ ಕೇಳಬೇಕು ನಾವು? ಕರ್ನಾಟಕ ಮತ್ತು ಕನ್ನಡಿಗರ ಮೇಲೆ ಕೇಂದ್ರ ಸರ್ಕಾರದ ಆರ್ಥಿಕ ದೌರ್ಜನ್ಯದ ವಿರುದ್ಧ ಚಲೋ ದಿಲ್ಲಿ, ನನ್ನ ತೆರಿಗೆ ನನ್ನ ಹಕ್ಕು. ಮುಖ್ಯಮಂತ್ರಿ siddaramaiah ನೇತೃತ್ವದ ಕರ್ನಾಟಕ ಸರ್ಕಾರ ಇವತ್ತು ಕನ್ನಡ ಮತ್ತು ಇಂಗ್ಲಿಷ್ನ ಪ್ರಮುಖ ದಿನಪತ್ರಿಕೆಗಳಲ್ಲಿ ಜಾಹೀರಾತನ್ನು ಕೊಟ್ಟಿದೆ. ಮುಖಪುಟದ ಪೂರ್ಣ ಪುಟದ ಜಾಹೀರಾತು. ಚಲೋ ದಿಲ್ಲಿ, ಕರ್ನಾಟಕ ಮತ್ತು ಕನ್ನಡಿಗರ ಮೇಲೆ ಕೇಂದ್ರ ಸರ್ಕಾರದ ಆರ್ಥಿಕ ದೌರ್ಜನ್ಯದ ವಿರುದ್ಧ ಚಲೋ ದಿಲ್ಲಿ. ಅನುದಾನ ನೀಡಿಕೆಯಲ್ಲಿ ಕರ್ನಾಟಕಕ್ಕೆ ತಾರತಮ್ಯ, ಸೌಲಭ್ಯ ನೀಡಿಕೆಯಲ್ಲಿ ಕನ್ನಡಿಗರಿಗೆ ಅನ್ಯಾಯ, ಬರ ಪರಿಹಾರಕ್ಕೆ ಬಿಡಿಗಾಸಿಲ್ಲ. ರಾಜ್ಯದ ಬೇಡಿಕೆ ಹದಿನೆಂಟು ಸಾವಿರದ ನೂರ ಎಪ್ಪತ್ತ ಏಳು ಕೋಟಿ ರೂಪಾಯಿ, ಕೇಂದ್ರ ಸರ್ಕಾರ ನೀಡಿದ್ದು ಶೂನ್ಯ. ಮರೀಚಿಕೆಯಾದಂತಹ ವಿಶೇಷ ಅನುದಾನ ಹದಿನೈದನೆಯ ಹಣಕಾಸು ಆಯೋಗದ ಶಿಫಾರಸ್ಸಿನ ಪ್ರಕಾರ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ರೂಪಾಯಿ ವಿಶೇಷ ಅನುದಾನ ಬರಬೇಕಿತ್ತು ಕರ್ನಾಟಕಕ್ಕೆ. ಆದ್ರೆ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ ಕೊಟ್ಟಿದ್ದು ಸೊನ್ನೆ. ತೆರಿಗೆ ಪಾಲಿನಲ್ಲಿ ತಾರತಮ್ಯ, ಶೇಕಡ ನಾಲ್ಕು ಪಾಯಿಂಟ್ ಏಳು ಎರಡರ ಎರಡರಷ್ಟಿದ್ದಂತಹ ತೆರಿಗೆ ಪಾಲಿನ ಪ್ರಮಾಣವನ್ನ ಶೇಕಡ ಮೂರು ಪಾಯಿಂಟ್ ಆರು ನಾಲ್ಕಕ್ಕೆ ಇಳಿಸುವ ಮುಖಾಂತರ ಕರ್ನಾಟಕಕ್ಕೆ ಆದಂತಹ ನಷ್ಟ ಅರವತ್ತ ಎರಡು ಸಾವಿರದ ತೊಂಬತ್ತ ಎಂಟು ಕೋಟಿ ರೂಪಾಯಿ. ಕೇಂದ್ರ ಸರ್ಕಾರದ ಸಹಭಾಗಿತ್ವದ ಯೋಜನೆಗಳು ಅಂದ್ರೆ ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ಸ್ ಏನಿದಾವೆ, ಆ ಯೋಜನೆಗಳಲ್ಲಿ ಎರಡು ಸಾವಿರದ ಇಪ್ಪತ್ತ ಒಂದು ಇಪ್ಪತ್ತ ಎರಡರ ಅವಧಿಯಲ್ಲಿ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಅನುದಾನ ಬಂತು. ಆದ್ರೆ ಇಪ್ಪತ್ತ ಎರಡು ಇಪ್ಪತ್ತ ಮೂರರ ಅವಧಿಯಲ್ಲಿ ಆ ಅನುದಾನ ಹದಿಮೂರು ಸಾವಿರ ಕೋಟಿ ರೂಪಾಯಿಗೆ ಇಳಿಕೆ ಆಯಿತು. ಅಂದ್ರೆ ನಿಯರ್ಲಿ ಏಳು ಸಾವಿರ ಕೋಟಿ ರೂಪಾಯಿ ಕರ್ನಾಟಕಕ್ಕೆ ಅನುದಾನ ಕಡಿತ ಆಯಿತು. ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್, ನರೇಂದ್ರ ಮೋದಿ ಅವರ ಫೋಟೋ ಹಾಕಿಕೊಳ್ಳುವಂತಹ ಯೋಜನೆಗಳಲ್ಲೂ ಕೂಡ ಕರ್ನಾಟಕಕ್ಕೆ ಅನುದಾನ ಕಡಿಮೆ ಆಯಿತು. ಭದ್ರಾ ಮೇಲ್ದಂಡೆ ಯೋಜನೆಗೆ ನಿರ್ಲಕ್ಷ್ಯ. ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ಅಂದ್ರೆ ಕಳೆದ ವರ್ಷದ ಬಜೆಟ್ನಲ್ಲಿ ಘೋಷಣೆ ಮಾಡಲಾಗಿತ್ತು ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀವಿ ಈ ಯೋಜನೆಗೆ ಅಂತ. ಬಟ್ ಆ ಬಜೆಟ್ನಲ್ಲೂ ಕೂಡ ಹಣವನ್ನ ಹಂಚಿಕೆ ಮಾಡಿರ್ಲಿಲ್ಲ, ಎಲೋಕೇಟ್ ಮಾಡಿರ್ಲಿಲ್ಲ. ಈ ಬಜೆಟ್ನಲ್ಲಿ ಮೊನ್ನೆಯಷ್ಟೇ ಫೆಬ್ರವರಿ ಒಂದನೆಯ ತಾರೀಕಿನಂದು ಮಂಡನೆಯಾದಂತಹ ಬಜೆಟ್ನಲ್ಲೂ ಕೂಡ ಎಲೊಕೇಶನ್ ಆಗಿಲ್ಲ. ನನಸಾಗದ ಕನಸು, ಕನಸಾಗಿಯೇ ಉಳಿದಂತಹ ಏಮ್ಸ್, ರಾಯಚೂರಿನ ಏಮ್ಸ್, ಮಹದಾಯಿ ಯೋಜನೆಗೆ ಮನ್ನಣೆ ಇಲ್ಲ. ಮಹದಾಯಿ ಎಗೇನ್ ದೊಡ್ಡ ಇಶ್ಯೂ. ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಹುಬ್ಬಳ್ಳಿಯಲ್ಲಿ ಬಿಜೆಪಿಯವರು ಯಡಿಯೂರಪ್ಪನವರ ಕೈಯಲ್ಲೇ ಓದಿಸಿದ್ರು ಒಂದು ಪತ್ರವನ್ನ. ಗೋವಾದ ಮುಖ್ಯಮಂತ್ರಿ ಮಹದಾಯಿ ಯೋಜನೆಗೆ ಒಪ್ಕೊಂಡಿದ್ದಾರೆ, ಅನುಮತಿ ಸಿಗುತ್ತೆ ಅಂತೇಳಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ವಿಧಾನಸಭೆ ಎಲೆಕ್ಷನ್ ನಡೆದು ಈಗ ಲೋಕಸಭೆ ಎಲೆಕ್ಷನ್ಗೆ ರೆಡಿ ಆಗ್ತಿದ್ವಿ, ಇನ್ನೂ ಕೂಡ ಅನುಮತಿ ಸಿಕ್ಕಿಲ್ಲ. ಹೀಗಾಗಿ ಕೇಂದ್ರ ಸರ್ಕಾರದ ಅನ್ಯಾಯದಿಂದ ಕರ್ನಾಟಕಕ್ಕೆ ಎರಡ್ ಸಾವಿರದ ಹದಿನೇಳರಿಂದ ಕರ್ನಾಟಕಕ್ಕೆ ಆಗಿರುವಂತಹ ನಷ್ಟ ಬರೋಬ್ಬರಿ ಬರೋಬ್ಬರಿ ಒಂದು ಲಕ್ಷದ ಎಂಬತ್ತ ಏಳು ಸಾವಿರ ಕೋಟಿ ರೂಪಾಯಿ ಕರ್ನಾಟಕದ ಬಜೆಟ್ನ ನಿಯರ್ಲಿ ಎಪ್ಪತ್ತು ಪರ್ಸೆಂಟ್ನಷ್ಟು ನಷ್ಟ ಆಗಿದೆ ನಮಗೆ ಕೇಂದ್ರ ನರೇಂದ್ರ ಮೋದಿ ಅವರ ಸರ್ಕಾರದ ಕಾರಣ. ನಮ್ಮ ಬಜೆಟ್ನ ಶೇಕಡ ಎಪ್ಪತ್ತಕ್ಕಿಂತಲೂ ಅಧಿಕ ಮೊತ್ತ ನಷ್ಟ ಆಗಿರುವಂಥದ್ದು. ನಮ್ಮ ನಮ್ಮ ಬಜೆಟ್ನ ಗಾತ್ರ ಮೂರು ಲಕ್ಷ ಕೋಟಿ. ನಮಗೆ ಆಗಿರುವಂತಹ ನಷ್ಟ ಎಷ್ಟು? ಒಂದು ಲಕ್ಷದ ಎಂಬತ್ತ ಏಳು ಸಾವಿರ ಕೋಟಿ ರೂಪಾಯಿ ಎರಡ್ ಸಾವಿರದ ಹದಿನೇಳು ಹದಿನೆಂಟರಿಂದ. ಹಾಗಾಗಿ ಏಳನೆಯ ತಾರೀಕು ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಜಂತರ್ ಮಂತರ್ನಲ್ಲಿ ನನ್ನ ತೆರಿಗೆ ನನ್ನ ಹಕ್ಕು, ದಿಲ್ಲಿ ಹೋಗೋಣ ಬನ್ನಿ ಕೇಳೋಣ ಅಂತೇಳಿ ಪ್ರತಿಭಟನೆ ಕೂಡ ನಡೀತಾ ಇದೆ. ಇದರ ನಡುವೆ ಮುಖ್ಯಮಂತ್ರಿ siddaramaiah ಕರ್ನಾಟಕದಿಂದ ಆಯ್ಕೆಯಾಗಿರುವಂತಹ ಇಪ್ಪತ್ತ ಎಂಟು ಮಂದಿ ಲೋಕಸಭಾ ಸಂಸದರು ಮತ್ತು ಹನ್ನೆರಡು ಮಂದಿ ರಾಜ್ಯಸಭಾ ಸಂಸದರು ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರನ್ನ ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡ್ತು. ಆ ನಾಮನಿರ್ದೇಶನಗೊಂಡಂತಹ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರಿಗೂ ಕೂಡ ಮುಖ್ಯಮಂತ್ರಿಗಳು siddaramaiah ಪತ್ರವನ್ನು ಬರೆದಿದ್ದಾರೆ. ಆ ಪತ್ರದಲ್ಲಿ, ಒಂದು ವಿಶೇಷ ಸಂದರ್ಭದಲ್ಲಿ ಈ ಪತ್ರವನ್ನು ಬರೆಯುತ್ತಿದ್ದೇನೆ. ಕೇಂದ್ರ ಸರ್ಕಾರದಿಂದ ಆಗುತ್ತಿರುವ ನಿರಂತರ ಅನ್ಯಾಯ ಮತ್ತು ಕರ್ನಾಟಕದ ವಿಚಾರವಾಗಿ ಕೇಂದ್ರ ಸರ್ಕಾರವು ತೋರುತ್ತಿರುವ ಮಲತಾಯಿ ಧೋರಣೆಯು ತಮಗೆ ಈಗಾಗಲೇ ತಿಳಿದ ವಿಷಯವಾಗಿರುತ್ತದೆ. ಇದರ ವಿರುದ್ಧ ಪ್ರತಿಭಟಿಸಲು ಮತ್ತು ದೇಶದ ಗಮನ ಸೆಳೆಯಲು ತೀರ್ಮಾನಿಸಲಾಗಿದೆ. ರಾಜ್ಯದ ಉಪಮುಖ್ಯಮಂತ್ರಿಗಳು, ಎಲ್ಲಾ ಸಚಿವರು, ಶಾಸಕರು, ಸಂಸದರು ಸೇರಿ ದೆಹಲಿಯ ಜಂತರ್ ಮಂತರ್ನಲ್ಲಿ ಫೆಬ್ರವರಿ ಏಳರಂದು ಒಂದು ದಿನದ ಧರಣಿ ಸತ್ಯಾಗ್ರಹವನ್ನು ನಡೆಸಲು ತೀರ್ಮಾನಿಸಿದ್ದೇವೆ. ಕರ್ನಾಟಕಕ್ಕೆ ತೆರಿಗೆ ಪಾಲಿನ ಹಂಚಿಕೆಯಲ್ಲಿ ಆಗುತ್ತಿರುವ ಭಾರಿ ಅನ್ಯಾಯ, ಬರ ಪರಿಹಾರ ನೀಡದಿರುವುದು, ವಿವಿಧ ಯೋಜನೆಗಳ ಅನುಮತಿ ಮತ್ತು ನೆರವು ನೀಡುವಲ್ಲಿ ತೋರುತ್ತಿರುವ ನಿರ್ಲಕ್ಷ್ಯ ಮತ್ತು ವಿಳಂಬ ಇತ್ಯಾದಿಗಳು ಜನರ ಜನಜೀವನವನ್ನು ವಿಪರೀತವಾಗಿ ಬಾಧಿಸುತ್ತಿವೆ. ಈ ವಿಚಾರವನ್ನ ಜವಾಬ್ದಾರಿಯುತ ಚುನಾಯಿತ ಜನಪ್ರತಿನಿಧಿಗಳಾದ ತಾವು ಅರಿತೇ ಇರುತ್ತೀರಿ. ಆದ್ದರಿಂದ ಈ ಧರಣಿ ಸತ್ಯಾಗ್ರಹದಲ್ಲಿ ತಾವು ಕೂಡ ಪಾಲ್ಗೊಂಡು ಅದರ ಯಶಸ್ಸಿಗೆ ನೆರವಾಗಬೇಕು ಮತ್ ಎಂದು ತಮ್ಮಲ್ಲಿ ಕರ್ನಾಟಕದ ಸಮಸ್ತ ಜನತೆಯ ಪರವಾಗಿ ವಿನಂತಿಸುತ್ತೇನೆ. ಧನ್ಯವಾದಗಳೊಂದಿಗೆ ಇತಿ ತಮ್ಮ ವಿಶ್ವಾಸದ siddaramaiah ಅಂತೇಳಿ ಮುಖ್ಯಮಂತ್ರಿಗಳು ತಮ್ಮ ಪತ್ರವನ್ನು ಬರೆದಿದ್ದಾರೆ. ಸಂಸತ್ತಿನ ಬಜೆಟ್ ಅಧಿವೇಶನ ನಡೀತಾ ಇದೆ. ಫೆಬ್ರವರಿ ಒಂಬತ್ತನೆಯ ತಾರೀಕು ಬಜೆಟ್ ಅಧಿವೇಶನ ಅಂತ್ಯ ಆಗುತ್ತೆ. ಆ ಮುಖಾಂತರ ಹದಿನೇಳನೆಯ ಲೋಕಸಭೆಯ ಅಧಿವೇಶನ ಅಂತ್ಯ ಆಗುತ್ತೆ. ಸೊ ದೆಹಲಿ ಎಲ್ಲಾ ಸಂಸದರು, ರಾಜ್ಯಸಭೆಯ ಸಂಸದರು, ಲೋಕಸಭೆಯ ಸಂಸದರು ಎಲ್ಲರೂ ಕೂಡ ದೆಹಲಿಯಲ್ಲಿ ಇರ್ತಾರೆ ಸಂಸತ್ ಅಧಿವೇಶನದಲ್ಲಿ ಭಾಗವಹಿಸುವ ಸಲುವಾಗಿ. ಸೊ ಎಷ್ಟು ಜನ ಸಂಸದರು ಈ ಅಧಿವೇಶನದಲ್ಲಿ, ಈ ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡು ಕರ್ನಾಟಕದ ಹಿತಾಸಕ್ತಿಯನ್ನ ಕಾಪಾಡ್ತಾರೆ ಎನ್ನುವಂಥದ್ದು ಪ್ರಶ್ನೆ. ನಾಮನಿರ್ದೇಶಿತಗೊಂಡಿರುವಂತಹ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಯಾವುದೇ ಪಕ್ಷದ ಜೊತೆಗೆ ಗುರುತಿಸಿಕೊಂಡಿಲ್ಲ. ಬಿಜೆಪಿ ಜೊತೆಗಾಗ್ಲಿ, ಕಾಂಗ್ರೆಸ್ ಜೊತೆಗಾಗ್ಲಿ, ಜೆಡಿಎಸ್ನ ಜೊತೆಗಾಗ್ಲಿ ಅವರ ನಿರ್ಧಾರ ಏನು ಎನ್ನುವಂಥದ್ದು. ಎರಡನೆಯದ್ದಾಗಿ, ಮಾಜಿ ಪ್ರಧಾನಿಗಳು, ರಾಜಕೀಯ ಮುತ್ಸದ್ದಿ, ಮಣ್ಣಿನ ಮಗ, ಈ ನಾಡಿನಲ್ಲಿ ವಿಶೇಷವಾಗಿ ನೀರಾವರಿ ಯೋಜನೆಗಳಿಗೋಸ್ಕರ ಸಾಕಷ್ಟು ಹೋರಾಟವನ್ನ ಮಾಡಿರುವಂತಹ ಹೆಗ್ಗಳಿಕೆಯನ್ನು ಪಡೆದಿರುವಂತಹ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರು ಕೂಡ ನಾಳೆ ಏನಾದರೂ ಜಂತರ್ ಮಂತರ್ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ ಎನ್ನುವಂಥದ್ದು. ಅದರ ಜೊತೆಗೆ ಬಿಜೆಪಿಯ ಉಳಿದ ಮಹನೀಯ ಸಂಸದರು ಜೆ ಡಿ ಎಸ್ನ ಪ್ರಜ್ವಲ್ ರೇವಣ್ಣ ಏನ್ ಮಾಡ್ತಾರೆ? ಈ ಕರ್ನಾಟಕದ ಈ ಹೋರಾಟದಲ್ಲಿ ಪಾಲ್ಗೊಳ್ತಾರಾ ಅಥವಾ ನರೇಂದ್ರ ಮೋದಿ ಕಿ ಜೈ ಅನ್ಕೊಂಡು ಬಹುಪರಾಕುಗಳನ್ನು ಕೂಗಿ ಕರ್ನಾಟಕದವರು ಹೋರಾಟ ಮಾಡ್ತಿರೋದೇ ತಪ್ಪು, ನರೇಂದ್ರ ಮೋದಿ ಅವರ ಸರ್ಕಾರ ಕರ್ನಾಟಕಕ್ಕೆ ಕೊಪ್ಪರಿಗೆಯನ್ನೇ ಕೊಟ್ಟಿದೆ ಅಂತ ಹೇಳಿ ಎದೆ ಉಬ್ಬಿಸಿಕೊಂಡು ಲೋಕಸಭಾ ಚುನಾವಣೆಯಲ್ಲಿ ಮತ ಕೇಳಲಿಕ್ಕೆ ಬರ್ತಾರ? ನಾಳೆ ಗೊತ್ತಾಗುತ್ತೆ. ನಾಳೆಯ ನಿರ್ಧಾರ ಇಪ್ಪತ್ತ ಎಂಟು ಮಂದಿ ಸಂಸದರು, ಹನ್ನೆರಡು ಮಂದಿ ರಾಜ್ಯಸಭಾ ಸಂಸದರು, ಜೊತೆಗೆ ಒಬ್ಬರು ನಾಮನಿರ್ದೇಶಿತ ಸಂಸದರ ನಿರ್ಧಾರ, ನಿಲುವು, ನಡೆ ಏನಿರುತ್ತೆ ಅನ್ನೋದ್ರ ಮೇಲೆ ಲೋಕಸಭಾ ಚುನಾವಣೆಯಲ್ಲಿ ನಾವು ನಮ್ಮ ನಿರ್ಧಾರಗಳನ್ನು ಮಾಡಬೇಕು. ಇಲ್ಲದಿದ್ರೆ ನಮ್ಮ ಮೇಲೆ ಈ ಅನ್ಯಾಯದ ಮೂಟೆಯನ್ನ, ಅನ್ಯಾಯದ ಭಾರವನ್ನ ನಮ್ಮ ಮೇಲೆ ಹಾಕಿ ನಮ್ಮ ಕತ್ತನ್ನ ಬಗ್ಗಿಸಿ ಬೆನ್ನಿಗೆ ಗುದ್ದು ಕೊಡ್ತಾರೆ. ನಾವು ಅನುಭವಿಸ್ಕೊಂಡೇ ಇರಬೇಕಾಗುತ್ತೆ. ಇದು ಅವಕಾಶ ನಮಗೆ ನಮ್ಮ ಆಕ್ರೋಶವನ್ನ, ನಮ್ಮ ಅಸಮಾಧಾನವನ್ನ, ನಮ್ಮ ಸಿಟ್ಟನ್ನ ವ್ಯಕ್ತಪಡಿಸಲಿಕ್ಕೆ, ಜೊತೆಗೆ ನಮ್ಮ ತೆರಿಗೆಯಲ್ಲಿ ನಮ್ಮ ನ್ಯಾಯಯುತವಾದಂತಹ ಪಾಲನ್ನ ಕೇಳಲಿಕ್ಕೆ ಇದು ಸರಿಯಾದ ಸಮಯ, ಸರಿಯಾದ ವೇದಿಕೆ.